ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಅವರ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಮೇಲೆ ತುಂಬ ಜನಕ್ಕೆ ಒಂಥರ ನಾಚಿಕೆ ಆಗ್ತಾ ಇರುತ್ತೆ, ಮುಜುಗರ ಆಗ್ತಾ ಇರುತ್ತೆ. ಅದರಲ್ಲೂ ಯೂಟ್ಯೂಬರ್ಸ್ಗಳಿಗೆ ಅವ್ರು ವೀಡಿಯೋ ಮಾಡೋಕ್ಕೆ ಬಂದಾಗ ಈ ಥರ ನಾವು ಹೋದರೆ ಏನು ಮಾಡ್ತಾರೋ, ಏನು ಅನ್ಕೋತಾರೋ ಅಂತೆಲ್ಲ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರ. ಅಂಥವ್ರಿಗೆ ಇವತ್ತು ಈ ಒಂದು ವೀಡಿಯೋ ಎಲ್ಪ್ ಆಗಲಿ, ಒಂದು ಮೋಟಿವೇಶನ್ ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗೈಸ್, ತುಂಬ ಜನ ಯೂಟ್ಯೂಬಲ್ಲಿ ಟಿಪ್ ಟಾಪ್ ಆಗಿ ವೀಡಿಯೋಸ್ಗಳನ್ನ ಬಂದ್ ಮಾಡ್ತಾ ಇರ್ತಾರೆ. ನೀವು ನೋಡಿರ್ತೀರ, ತುಂಬ ಸಿಸ್ಟಮ್ಯಾಟಿಕ್ ಆಗಿ ಒಂದು ಒಳ್ಳೆ ಡ್ರೆಸ್ಗಳನ್ನ ಹಾಕೊಂಡು ಒಳ್ಳೆ ಡ್ರೆಸ್ ಕೋಡಿಂದ ಅವರು ಒಂದು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಹತ್ರ ತುಂಬ ಜನ ಎಲ್ಲರೂ ಕೂಡ ರಿಚ್ ಆಗಿರಲ್ಲ, ಕೆಲವರು ಮಿಡಲ್ ಕ್ಲಾಸಿಂದ ಬಂದಿರ್ತಾರೆ, ಕೆಲವರು ತುಂಬ ಬಡತನದಲ್ಲಿರ್ತಾರೆ, ಇನ್ನು ಕೆಲವರು ತುಂಬ ಜನ ರಿಚ್ ಆಗಿರ್ತಾರೆ. ಸೊ ಈ ಥರ ಇರೋದ್ರಿಂದ ಒಂದೊಂದು ಯೂಟ್ಯೂಬರ್ಸ್ಗಳ ಒಂದು ಡ್ರೆಸ್ಸಿಂಗ್ ಸೆನ್ಸು ನೀವು ಯೂಟ್ಯೂಬಲ್ಲಿ ನೀವು ನೋಡ್ಬೋದು. ಕೆಲವರು ಸಿಂಪಲ್ಲಾಗಿ ಬರ್ತಾರೆ, ಕೆಲವರು ಜಾತ್ರೆ ಆಗಿ ಬರ್ತಾರೆ, ಕೆಲವರು ಇನ್ನೊಂದಾಗಿ ಬರ್ತಾರೆ. ಸೊ ಇದನ್ನೆಲ್ಲ ನೀವು ನೋಡಿದಾಗ ಅಂದ್ಕೊಳ್ತಾ ಇರ್ತೀರಾ, ನನ್ನ ಹತ್ರ ಒಂದು ಒಳ್ಳೆ ಶರ್ಟ್ಸ್ಗಳಿಲ್ಲ, ಒಳ್ಳೆ ಪ್ಯಾಂಟ್ಗಳಿಲ್ಲ, ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದಕ್ಕೆ ನನಗೆ ಮುಜುಗರ ಆಗುತ್ತೆ, ನೋಡಿದವ್ರು ಏನು ಅನ್ಕೋತಾರೋ ಅಂತೆಲ್ಲ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರ. ಸೊ ನೋಡಿ, ಯಾರೂ ಕೂಡ ಆ ಥರ ಅನ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆಂತಂದರೆ ಇಲ್ಲಿ ಡ್ರೆಸ್ಸು ಏನೂ ಕೂಡ ಮ್ಯಾಟ್ರ್ ಆಗಲ್ಲ. ನೀವು ನನ್ನ ನೋಡ್ತಾ ಇರ್ತೀರಾ, ನನ್ನ ಮಾರ್ನಿಂಗ್ ವಿಡಿಯೋಸ್ ಆಲ್ಮೋಸ್ಟ್ ಅಲ್ಲಿ ಇವಾಗ ಈ ನಡುವೆ ಅಂತೂ ನಾನು ಮಖನೇ ತೊಳೆದಿರಲ್ಲ, ಹಂಗೆ ವೀಡಿಯೋ ಹಾಕಿರ್ತೀನಿ, ಆಯಿತಾ? ಅಂದರೆ ಈ ಜಾಗಿಂಗ್ ಬಟ್ಟೆ ಹಾಕೊಂಡೆ ವೀಡಿಯೋ ಮಾಡಿರ್ತೀನಿ. ಈಗಲೂ ನೋಡಿ ಟೋಪಿ ಹಾಕೋ ವೀಡಿಯೋ ಮಾಡ್ತಾವನಿ, ಆಯಿತಾ? ಸೊ ಇದೆಲ್ಲ ಏನು ಅಂತಂದರೆ ಕೆಲವು ಯೂಟ್ಯೂಬರ್ಸ್ಗಳಿಗೆ ಏನಂತಂದರೆ ಒಂಥರ ಮುಜುಗರ, ಆಯಿತಾ? ಏಯ್ ನನ್ನ ಸ್ವ್ಯಾಗ್ ಹೊಂಟೋಗುತ್ತೆ, ನನ್ನ ಸ್ಟೈಲು ಏನು ಅನ್ಕೊಬಿಡ್ತಾರೋ ನೋಡಿದ್ರೆ ಆ ಥರ ಅನ್ಕೊಳ್ತಾರೆ, ಆಯಿತಾ? ಬಟ್ ನೀವು ಹಂಗೆ ಅನ್ಕೋಬೇಡಿ. ಈಗ ನಾನು ಟೋಪಿ ಹಾಕೊಂಡ್ಬಿಟ್ಟ ತಕ್ಷಣ ನಾನೇನು ಕಚಡ ಅಲ್ಲ, ಆಯಿತಾ? ನಾನು ಇರೋದೇ ಹಿಂಗೆ ರಿಯಲಾಗಿ ನಾನು ತೋರಿಸ್ಕೊತಾ ಇದ್ದೀನಿ. ಇದು ಏನಪ್ಪ ಶಾರ್ಟ್ಸು ಮತ್ತು ಮಾಮೂಲಿ ಟೀ ಶರ್ಟ್ ಹಾಕೋ ವೀಡಿಯೋ ಮಾಡ್ತಾವನಿ, ಓಕೆ. ಸೊ ಒಳ್ಳೆ ಟೈಮ್ ಬಂದಾಗ ನಾನು ಹಾಕಬೇಕು ಅಂದಾಗ ಹಾಕೊಂಡಿದ್ದೀನಿ. ಒಳ್ಳೆ ಶರ್ಟು ಒಳ್ಳೆ ಪ್ಯಾಂಟು ಕೂಡ ಹಾಕಿದ್ದೀನಿ. ಸೊ ನನಗೇನು ಅದೆಲ್ಲ ಒಂಥರ ಏನಂತಾರೆ, ಒಂಥರ ಮುಜುಗರ ಆಗೋದು ಇನ್ನೊಂದಾಗೋದು ನನಗಿಲ್ಲ, ಆಯಿತಾ? ಯಾವನಾದರೂ ಬಂದು ಕಮೆಂಟ್ ಮಾಡಿದ್ರು ನನಗೆ ಅದೇನು ಇಂಪ್ಯಾಕ್ಟ್ ಅಂತೂ ಆಗಲ್ಲ. ಯಾಕೆಂತಂದ್ರೆ ನಾನು ರಿಯಲ್ ಲೈಫಲ್ಲಿ ಇರೋದೇ ಹಿಂಗೆ, ಆಯಿತಾ? ವೀಡಿಯೋ ಮಾಡೋಕ್ಕೋಸ್ಕರ ನಾನು ಇವಾಗ ಕೋಟ್ ಹಾಕೋ ಬರೋಕ್ಕಾಗಲ್ಲ, ನನಗೆ ಹಾಕಬೇಕು ಅನ್ಸೋರು ಹಾಕತ್ತೀನಿ. ಈವನ್ ಕೋಟ್ ಹಾಕಂತೂ ಕೂಡ ವೀಡಿಯೋ ಮಾಡಿದ್ದೀನಿ ನಾನು, ಆಯಿತಾ? ಅದು ನನಗೆ ಯಾವಾಗ ಮೂಡ್ ಬರುತ್ತೆ ನಾನು ಅವಾಗ ಹಾಕತ್ತೀನಿ ಅಷ್ಟೇ. ಈಗ ಮಲ್ಕೊಳ್ಳೋ ಟೈಮು ನಾನು ವೀಡಿಯೋ ಮಾಡ್ತಾವನಿ, ನಾನು ಹೆಂಗಿದ್ದೀನಿ ನಂಗೆ ವೀಡಿಯೋ ಮಾಡ್ತಾವನಿ, ಇದರಲ್ಲಿ ಏನೈತೆ, ಆಯಿತಾ? ಒಂದಿನ ಮಾಸ್ಕ್ ಹಾಕೊಂಡು ವೀಡಿಯೋ ಮಾಡ್ಬೋದು, ಅದರಲ್ಲಿ ಏನೈತೆ, ಅದು ನಮ್ಮ ಇಷ್ಟ ತಾನೇ. ಯೂಟ್ಯೂಬಲ್ಲಿ ನೀವು ಅವರು ಇವ್ರು ಏನಾರು ಅನ್ಕೊಬಿಡ್ತಾರೆ, ಯಾರಾದರೂ ಕೆಟ್ಟದಾಗ ಕಮೆಂಟ್ ಮಾಡಿಬಿಡ್ತಾರೆ ಅನ್ನೋದನ್ನ ನೀವು ಯೋಚನೆ ಮಾಡಬೇಡಿ. ಅದು ಮಾಡೋರು ಮಾಡೇ ಮಾಡ್ತಾರೆ, ಆಯಿತಾ? ಈಗ ನಾನು ಅಲ್ಲುಜ್ಬಿಟ್ಟು ವೀಡಿಯೋ ಮಾಡ್ತಾವನ ಅಂತ ಅಂದ್ಬಿಟ್ಟು ನಿಮ್ಗೇನು ಬಂದು ಗೊತ್ತಾಯ್ತದ? ಅಲ್ಲಿ ಅಲ್ಲುಜ್ದೆ ವೀಡಿಯೋ ಮಾಡಿದ್ರು ನಡೀತದೆ ತಾನೇ ಯೂಟ್ಯೂಬಲ್ಲಿ. ಏನು ಅಲ್ಲುಜ್ದೆ ವೀಡಿಯೋ ಮಾಡಿಬಿಟ್ರೆ ಏನು ಇಲ್ಲೇನು ಏನು ಕಾಣ್ಬಿಡೋದು? ಅಲ್ಲಲ್ಲಿ ಏನೋ ಒಂದು ಸ್ವಲ್ಪ ತಿಂದಿರೋದೇನೋ ಅಲ್ಲಿ ಸಿಗಾಕೊಂಡಿರ್ತದೆ, ಕಾಣ್ತದೆ ಅಷ್ಟೇ. ಅದು ಬಿಟ್ರೆ ಇನ್ನೇನಾಗ್ಬಿಟ್ಟದ ಅಮ್ಮಮ್ಮ ಅಂತಂದರೆ, ಆಯಿತಾ? ನೋಡಿ ಗಾಯ್ಸ್, ನಾನು ಹೇಳ್ತೀನಿ ಕೇಳಿ. ಸೊಂಟು ಗಿಂಟು ಒಳ್ಳೆ ಶರ್ಟು ಅಲ್ಲಿ ಉಚ್ಕೊಂಡು ಮಖ ತೊಳ್ಕೊಂಡು ಕ್ರೀಮ್ ಹಾಕೊಂಡು ಏನೇ ಹಾಕ ಬಂದು ವೀಡಿಯೋ ಮಾಡಿದ್ರು ಕೂಡ ಕೆಲವರು ಬಂದು ಕೆಟ್ಟ ಕಮೆಂಟ್ ಮಾಡ್ತಾರೆ.
ಆಯಿತಾ? ಇದನ್ನು ನೋಡಿದ್ದೀನಿ ನಾನು. ಒಟ್ಟಿನಲ್ಲಿ ಏನು ಗೊತ್ತಾ, ಇಲ್ಲಿ ನಿಮ್ಮನ್ನು ಕಾಲೆಳಿಯೋಕ್ಕೆ ಬರೋರು ನೀವು ಏನೇ ಮಾಡಿದರೂ ಎಳಿತಾರೆ, ಆಯಿತಾ? ನೀವೇನಾದರೂ ಸ್ವಲ್ಪ ಟಿಪ್ ಟಾಪಾಗಿ ರೆಡಿಯಾಗಿ ಬಂದು ವೀಡಿಯೋ ಮಾಡಿ, ಆವಾಗಲೂ ಅಂತಾರೆ, ಏನೋ ಯೂಟ್ಯೂಬ್ ವೀಡಿಯೋ ಏನು ಏನು ಹಿಂಗೆ ಮಾಡ್ತೀಯಾ ಅಂತಂತಾರೆ. ನೀವು ತುಂಬ ಸಿಂಪಲಾಗಿ ಬನ್ನಿ, ಆಗ ನಿಮಗೆ ಏನು ಗುರು ನಿನ್ನ ಹತ್ರ ಬಟ್ಟೆ ಇಲ್ವಾ ಗುರು ಅಂತಂತಾರೆ. ಅದರಲ್ಲೂ ನೀವೇನಾದ್ರು ಒಂದೇ ಥರ ಬಟ್ಟೆಗಳು ಹಾಕಿ ವೀಡಿಯೋ ಮಾಡಿಬಿಡಿ, ಹಿಡಿದು ಎಳೆದು ಬಿಡ್ತಾರೆ ಹಂಗೆ, ಏನು ಅಯ್ಯೋ ಗುರು ನಿನ್ನ ಹತ್ರ ಏನು ಗುರು ಬಟ್ಟೆನೇ ಇಲ್ವಾ ಗುರು, ಆಯಿತಾ? ಈ ಡೇಸ್ಗಳು ಕೂಡ ನಾನು ನೋಡಿದ್ದೀನಿ. ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಒಂದೇ ಶರ್ಟ್ಸ್ಗಳನ್ನ ಹಾಕೊಂಡು ವೀಡಿಯೋಸ್ ಮಾಡ್ತಿದ್ದೆ ಅವಾಗ. ಅದು ನನ್ನ ಹಣೆ ಬರ ಅವಾಗ ಹಂಗಿತ್ತು, ಆಯಿತಾ? ನಾನು ಮಾಡ್ತಿದ್ದೆ. ಅದು ಇವ್ರುಗಳು ಕಟ್ಕೊಳ್ಳೋದೆಲ್ಲ ಏನಾಗಬೇಕು ತಾನೇ? ಅದೇನು ಗೊತ್ತಾ ಗೈಸ್, ಕಾಲು ಎಳಿಬೇಕು ಅಂತಲೇ ಮಾಡುವಂಥ ಕೆಲಸಗಳು. ಸೊ ಯೂಟ್ಯೂಬಲ್ಲಿ ಡ್ರೆಸ್ಸು ಗಿಸ್ಸು ಇವೆಲ್ಲ ಏನೂ ಕೂಡ ಮ್ಯಾಟ್ರ್ ಆಗಲ್ಲ. ಬಟ್ ನೀವು ಆದಷ್ಟು ಒಳ್ಳೊಳ್ಳೆ ಸ್ಟೈಲ್ಗಳನ್ನ ಮಾಡಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾಡಿ. ನಿಮ್ಗೆ ಇದು ಹಾಕಬೇಕಾ ಇದು ಮಾಡಬೇಕಾ ಅನಿಸುತ್ತೆ ಅಂತಂದರೆ ಹಾಕೊಳ್ಳಿ, ಗಾಗಲ್ಸ್ ಹಾಕಬೇಕಾ ಹಾಕೊಳ್ಳಿ, ಟೋಪಿ ಹಾಕಬೇಕಾ ಹಾಕೊಳ್ಳಿ, ಒಳ್ಳೆ ಶರ್ಟ್ ಹಾಕಬೇಕಾ ಹಾಕೊಳ್ಳಿ. ಯಾರು ಯಾರು ಪ್ರಶ್ನೆ ಮಾಡೋರಿಲ್ಲ. ಈವನ್ ಅದು ಪ್ರಶ್ನೆ ಮಾಡೋರು ನೀವು ಅದಕ್ಕೆ ಉತ್ತರ ಕೊಡಬೇಕು ಅಂತ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸೇ ಇಲ್ಲ, ಆಯಿತಾ? ಈ ಆ್ಯಟಿಟ್ಯೂಡಲ್ಲಿ ಬದುಕಿ, ಆಯಿತಾ? ಇಲ್ಲ ನಾನು ತುಂಬ ಸಿಂಪಲ್ಲು ಹಂಬಲ್ಲು, ಯಾರಾದರೂ ಏನಾದರೂ ಹೇಳಿದ್ರೆ ತಗೋತೀನಿ ಅಂತಂದರೆ ಜಗತ್ತಲ್ಲಿ ಜೀವನ ಮಾಡೋಕ್ಕಾಗಲ್ಲ, ಆಯಿತಾ? ತಗೊಳ್ಳಿ ಸಿಂಪಲ್ಲು ಹಂಬಲ್ಲು, ಅದು ನಿಮ್ಮ ಪೇರೆಂಟ್ಸ್ ಹತ್ರ ಇರಿ. ಅದು ಬಿಟ್ಟು ಇನ್ಯಾರ ಹತ್ರನೂ ಕೂಡ ಇರೋಕೆ ಹೋಗ್ಬೇಡಿ. ಅವ್ರು ಯಾರು ನಿಮಗೇನು ಇಟ್ಟು ಬಟ್ಟೆ ಏನು ಕೊಟ್ಟಿಲ್ಲ ಅವರು ಇರೋಕ್ಕೆ ನೀವು, ಆಯಿತಾ? ಸೊ ಇದನ್ನೆಲ್ಲ ಜಸ್ಟ್ ಇಗ್ನೋರ್ ಮಾಡಿ ಯೂಟ್ಯೂಬಲ್ಲಿ, ಓಕೆ? ಸೊ ಹಾಗಾಗಿ ಇವತ್ತು ಈ ಒಂದು ವಿಡಿಯೋ ಮಾಡಿದ್ದು, ತುಂಬ ಜನ ಇದರಲ್ಲೂ ಒಂದು ಸ್ವಲ್ಪ ಮುಜುಗರ ಪಡ್ತಾ ಇರ್ತೀರಾ, ಆ ಥರ ಪಡೋಕೆ ಹೋಗ್ಬೇಡಿ ಗೈಸ್, ಖುಷಿಯಿಂದಿರಿ, ಒಳ್ಳೇದಾಗಲಿ. Thank you so much guys video ನೋಡೋದಕ್ಕೆ. ಹೇಗೆ ಅನಿಸ್ತು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Love you all.